ಸಂಭ್ರಮ ಹಬ್ಬಗಳಲ್ಲಿ ಹೇಗಿರುತ್ತೆ ಅಂದರೆ ಆ ಸಂಭ್ರಮವನ್ನು ಹಾಗೆ ಕಾಪಾಡ್ಕೊಳ್ಬೇಕು. ಯಾಕೆ ಅನ್ನೋದನ್ನು ಈ ಒಂದು ಕತೆ ನಿಮಗೆ ಪ್ರಸ್ತುತಪಡಿಸುತ್ತೆ. ಮನು 4-5 ವರ್ಷದ ಹುಡುಗ. ಆತನಿಗೆ ಪಟಾಕಿಗಳಂದರೆ ಪಂಚಪ್ರಾಣ. ದೀಪಾವಳಿ ಹಬ್ಬ ಬರೋದನ್ನೇ ಕಾಯ್ತಾ ಇರ್ತಿದ್ದ. ಯಾಕಂದರೆ ಎಲ್ಲರೂ ಕೂಡ ಪಟಾಕಿಗಳನ್ನು ಹೊಡಿತಾರೆ, ನಾನೂ ಹೊಡಿತೀನಿ ಅಂತ. ಮೊದಮೊದಲು ಮನೆಯಲ್ಲಿ ಬೇಡ ಅಂತ ಹೇಳ್ತಾಯಿದ್ರು. ಯಾಕಂದರೆ ಅವ್ರಿಗೆ ಪಟಾಕಿಗಳು ತರೋ ಅವಾಂತರ ಎಷ್ಟು ಅನ್ನೋದು ಗೊತ್ತಿತ್ತು. ಆದರೆ ಚಿಕ್ಕ ಹುಡುಗ ಅದನ್ನೆಲ್ಲ ಕೇಳ್ತಾನ, ಅವನಿಗೇನು ಅಂದರೆ ಆ ಸಂಭ್ರಮ ಮುಖ್ಯ ಅಷ್ಟೆ. ಮನುಗೆ ತಾತ ಮತ್ತು ಚಿಕ್ಕ ತಾತ ಇಬ್ಬರೂ ಇದ್ದರು. ಅದರಲ್ಲೂ ಚಿಕ್ಕ ತಾತನ ಕಂಡ್ರೆ ಆತನಿಗೇನೋ ಒಂದು ಕುತೂಹಲ. ಯಾಕಂದರೆ ಚಿಕ್ಕ ತಾತ ಯಾವಾಗಲೂ ಟೋಪಿ ಹಾಕೊಳ್ತಾ ಇದ್ರು, ಕಪ್ಪು ಕನ್ನಡಕ ಹಾಕೊಳ್ತಾ ಇದ್ರು, ಮತ್ತು ಅವ್ರ ವಾಕಿಂಗ್ ಸ್ಟೈಲು ಬಹಳನೇ ಇಷ್ಟ ಆಗ್ತಾ ಇತ್ತು. ತಾತನಿಗಿಂತಲೂ ಹೆಚ್ಚಾಗಿ ಚಿಕ್ಕ ತಾತನ ಬಹಳನೇ ಹಚ್ಕೊಬಿಟ್ಟಿದ್ದ. ಎಲ್ಲ ವಿಚಾರದಲ್ಲೂ ತಾತ ಅವನಿಗೆ ಸಪೋರ್ಟಾಗಿ ನಿಲ್ತಾ ಇದ್ರು. ಪ್ರತಿದಿನ ಒಂದು ಎರಡು ಕತೆಗಳನ್ನ ಹೇಳ್ತಾ ಇದ್ರು, ಅವ್ನು ಕೇಳೋದನ್ನೆಲ್ಲ ಮಾಡ್ತಾಯಿದ್ರು. ಸ್ಕೂಲ್ಗೆ ಹೋಗೋರು, ಅವನ್ನ ಕರ್ಕೊಬರೋರು, ಎಲ್ಲವನ್ನೂ ಮಾಡ್ತಾಯಿದ್ರು. ಆದರೆ ದೀಪಾವಳಿ ಹಬ್ಬದ ಸಂಭ್ರಮದಲ್ಲಿ ಪಟಾಕಿ ಅನ್ನೋ ವಿಚಾರ ಎತ್ತಿದ್ರೆ ಮಾತ್ರ ಮೌನವಾಗೋಗ್ಬಿಡೋರು. ಯಾವುದೇ ಕಾರಣಕ್ಕೂ ನಾನು ಪಟಾಕಿನ ತಗೋಬರೋದಿಲ್ಲ, ನಿನಗೂ ಕೊಡಿಸೋದಿಲ್ಲ ಅಂತ ಖಡಾಖಂಡಿತವಾಗಿ ಹೇಳ್ತಾ ಇದ್ರು. ಇದನ್ನು ನೋಡಿ ಆತ ಏನು ಮಾಡ್ತಾ ಇದ್ದ, ಎಲ್ಲ ವಿಚಾರದಲ್ಲೂ ಚಿಕ್ಕ ತಾತನ ಅನುಕರಿಸ್ತಾ ಇದ್ದವನು, ಅನುಸರಿಸ್ತಾ ಇದ್ದವನು ಪಟಾಕಿ ತರೋ ವಿಚಾರದಲ್ಲಿ ಮಾತ್ರ ತಾತ ಮತ್ತು ಅಪ್ಪನ ಗಂಟು ಬೀಳ್ತಾ ಇದ್ದ. ಸರಿ, ಮಗು ಕೇಳುತ್ತೆ ಇರಲಿ ಅಂತ ಕೊಡಿಸ್ತಾ ಇದ್ರು. ಇವನಿಗೆ ವರ್ಷದಿಂದ ವರ್ಷಕ್ಕೆ ಕುತೂಹಲ ಮಾತ್ರ ಹೆಚ್ಚಾಗ್ತಲೇ ಹೋಯಿತು. ನಮ್ಮ ಚಿಕ್ಕ ತಾತ ಎಲ್ಲದರಲ್ಲೂ ಸರಿ, ಯಾಕೆ ಈ ಪಟಾಕಿ ವಿಚಾರದಲ್ಲಿ ಮಾತ್ರ ನಮ್ಮನ್ನು ಇಷ್ಟೊಂದು ತಡೀತಾರೆ, ಏನಾದರೂ ಇದಕ್ಕೆ ಕಾರಣ ಇರಲೇಬೇಕು ಅನ್ನೋದು ಆತನ ಅಂದಾಜಿಗೂ ಸಿಕ್ತು. ಇನ್ನು ಚಿಕ್ಕ ವಯಸ್ಸಾಗಿದ್ದರಿಂದ ಮೊದಲು ಅದ್ರ ಬಗ್ಗೆ ಗಮನ ಹರಿಸಿರ್ಲಿಲ್ಲ. ಯಾವಾಗ 8-10 ವರ್ಷ ಆಯಿತೋ ಆಗ ಅವನಿಗೆ ಸ್ವಲ್ಪ ಸ್ವಲ್ಪವೇ ಅನುಭವ ಆಗ್ತಾ ಬಂತು. ಇದೇ ಸಂದರ್ಭದಲ್ಲಿ ಏನಾಯಿತು, ಪಟಾಕಿ ಬಗ್ಗೆ ತಿಳ್ಕೊಳ್ಳೋ ಕುತೂಹಲ ಕೂಡ ಅವನಿಗುಂಟಾಯಿತು. ಒಂದ್ಸರಿ ಅವ್ರ ಅಪ್ಪನ ಕೇಳ್ದ, ಅಪ್ಪ ಈ ಪಟಾಕಿ ನಾವು ಯಾಕೆ ಹಚ್ಚಬೇಕು? ಆಗ ಅವರಪ್ಪ ಹೇಳಿದ್ರು, ನೋಡಪ್ಪ ಇದು ನಮ್ಮ ಸಂಸ್ಕೃತಿ ಏನಲ್ಲ, ಆದರೆ ಅವತ್ತಿನಿಂದಲೂ ಕೂಡ ನಾವು ಪಟಾಕಿಯನ್ನು ಹಚ್ಕೊಬಂದಿದ್ದೀವಿ ಅಷ್ಟೇ. ದೀಪಾವಳಿ ಸಂದರ್ಭದಲ್ಲಿ ನಾವು ಹೆಚ್ಚಿನದಾಗಿ ದೀಪಗಳನ್ನ ಬೆಳಗ್ತೀವಿ. ದೀಪಗಳನ್ನ ಬೆಳಗಿದ್ರೆ ಮನಸ್ಸಿನಲ್ಲಿರುವಂತಹ ಕತ್ತಲೆ ದೂರ ಆಗಲಿ ಅನ್ನೋದು ನಿನಗೆ ಅರ್ಥ ಆಗೋದಿಲ್ಲ, ಆದರೆ ಹೇಳ್ತೀನಿ, ಬೆಳಕಿನ ದರ್ಶನ ಆಗಬೇಕು ಅಂದರೆ ಮನುಷ್ಯನಲ್ಲಿ ಒಳ್ಳೆಯತನದ ದರ್ಶನ ಆಗಬೇಕು ಅನ್ನೋದು ದೀಪಾವಳಿಯ ಸಂಕೇತ. ಅದ್ರ ಜೊತೆಗೆ ಪಟಾಕಿ ಸಿಡಿಸಿ ಸಂಭ್ರಮಿಸೋದು ಅವತ್ತಿನಿಂದ ಬಂದಿದೆ. ಹಾಗೆ ನೋಡಿದ್ರೆ ಮಗನೇ, ಪಟಾಕಿ ನಾವಲ್ಲ ಕಣೋ, 2000 ವರ್ಷಗಳ ಹಿಂದೆನೇ ಚೀನಾದಲ್ಲಿ ಲೂಯಾಂಗ್ ಅನ್ನೋ ಒಂದು ಪ್ರದೇಶ ಇತ್ತು. ಅಲ್ಲಿ ಫಸ್ಟ್ ಟೈಮ್ ಈ ಪಟಾಕಿನ ಇಂಟ್ರೊಡ್ಯೂಸ್ ಮಾಡಿದ್ದು. ನಿನಗೆ ಗೊತ್ತಾ?
ಹಾಗಂದರೆ ಪಟಾಕಿನ ಹಿಂಗೆಲ್ಲ ಸುತ್ತಿ ಅದಕ್ಕೊಂದು ಬತ್ತಿ ಇಟ್ಟು ಆಮೇಲೆ ಹಚ್ತಾ ಇರಲಿಲ್ಲ, ಗನ್ ಪೌಡರ್ಗಳು ಇರ್ತಾ ಇದ್ದವು. ಗನ್ ಪೌಡರ್ ಮೂಲಕ ಪಟಾಕಿನ ತಯಾರು ಮಾಡ್ತಾಯಿದ್ರು. ಗನ್ ಪೌಡರ್ಗೆ ನೀವು ಸ್ವಲ್ಪ ಕಿಡಿ ತಾಕ್ಸಿದ್ರೆ ಅದು ದೊಡ್ಡ ಶಬ್ದವನ್ನು ಉಂಟು ಮಾಡ್ತಾ ಇತ್ತು. ಆಮೇಲೆ ನಮ್ಮ ಭಾರತಕ್ಕೂ ಅದು ಬಂತು, ಬರಲಿಲ್ಲ ಅಂತ ಅಲ್ಲ. ಆದರೆ ಅದೆಲ್ಲ ಆಫ್ಟರ್ 18th century. ಮೊದಲೆಲ್ಲ ಜನರ ಹತ್ರ ದುಡ್ಡು ಇರ್ತಾ ಇರಲಿಲ್ಲ. ದೀಪಾವಳಿ ಹಬ್ಬ ಬಂದರೆ ಊರಲ್ಲಿ, ಅಂದರೆ ನಾವೆಲ್ಲ ಚಿಕ್ಕ ವಯಸ್ಸಲ್ಲಿದ್ದಾಗ ಅದೆಷ್ಟು ಸಂಭ್ರಮ ಇರ್ತಾ ಇತ್ತು ಗೊತ್ತಾ ಮಗನೇ. ಯಾರಾದರೂ ಒಬ್ಬರು ಪಟಾಕಿ ತಂದುಬಿಟ್ರೆ ಸಾಕು, ನಾವು ಅವ್ರ ಮನೆಗೆ ದಾಂಗುಡಿ ಇಡ್ತಾ ಇದ್ವಿ. ಅವರು ಏನೇನು ಪಟಾಕಿಗಳು ತಂದಿದ್ದಾರೆ ನಮ್ಗೆ ಅದ್ರ ಹೆಸರೇ ಗೊತ್ತಾಗ್ತಿರ್ಲಿಲ್ಲ. ಇವತ್ತೇನೇನೋ ಇದೆ, ಹೂಕೊಂಡ, ಆನೆ ಪಟಾಕಿ, ಲಕ್ಷ್ಮಿ ಪಟಾಕಿ, ಈರುಳ್ಳಿ ಬಾಂಬು, ಆಟಮ್ ಬಾಂಬು, ಏನೇನೋ ಕರಿತೀರ. ಆದರೆ ಆವಾಗ ನಮಗೇನೂ ಗೊತ್ತಿರಲಿಲ್ಲ. ಒಟ್ನಾಗೇನೋ ಢಬ್ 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 ಅಂತ ಇರಬೇಕು ಪಟಾಕಿ. ಅದು ನಮಗೊಂಥರ ಖುಷಿ ಕೊಡ್ತಾ ಇತ್ತು. ಇಡೀ ಊರಲ್ಲಿ ತರ್ತಾ ಇದ್ದು ಒಂದು ಮನೆನೋ ಎರಡು ಮನೆನೋ. ನಾವು ಅಪ್ಪ ಅಮ್ಮನ ಕಾಡಿ ಬೇಡಿದ್ರೆ ಒಂದು ಸುರ್ಸುರು ಬತ್ತಿನೋ, ಇಲ್ಲ ಒಂದು ಚಿನ್ಕುಳ್ಳಿ ಪಟಾಕಿನೋ, ಆನೆ ಪಟಾಕಿನೋ, ಇಲ್ಲ ಈ ಕಲ್ಲಲ್ಲಿ ಜಜ್ಜೋದಕ್ಕೆ ಒಂದು ಸಣ್ಣದು ಪಟಾಕಿ ಥರ ಒಂದು ಸರ ಥರ ಬರೋದು, ಅದನ್ನು ಕೊಡ್ಸೋರು. ಅದನ್ನು ಕಲ್ಲಲ್ಲಿ ಜಜ್ಜಿ ಜಜ್ಜಿ ಪಟ್ ಪಟ್ ಅಂತ ಅದರಲ್ಲೇ ಖುಷಿ ಪಡ್ತಾಯಿದ್ವಿ. ಇವತ್ತು ಬಿಡು ಅವೆಲ್ಲ ಎಲ್ಲಿದೆ ಮಗನೇ. ಇವತ್ತೇನಿದ್ರು ಜನಕ್ಕೂ ದುಡ್ಡು ಹೆಚ್ಚಿಗೆ ಆಯಿತು, ಸಂಭ್ರಮ ಹೆಚ್ಚಿಗೆ ಬೇಕು ಅನ್ನಿಸ್ತು. ಇವತ್ತು ಮನಸ್ಸು ಇಚ್ಛೆ ತಗೊಳ್ತಾರೆ, ಅವರೇನು ತಲೆನೂ ಕೆಡಿಸ್ಕೊಳ್ಳೋದಿಲ್ಲ, ಪಟಾಕಿ ಹೊಡೆಯೋದಕ್ಕೂ ಹಿಂದೆ ಮುಂದೆ ನೋಡೋದಿಲ್ಲ. ಸರಿಯಪ್ಪ, ಪಟಾಕಿ ಬಗ್ಗೆ ಎಲ್ಲ ಹೇಳಿದೆ, ನನಗೆ ಇನ್ನೊಂದು ವಿಚಾರದಲ್ಲಿ ನೀನು ಸತ್ಯ ಹೇಳಬೇಕು ಅಂತ. ಹೇಳಪ್ಪ. ಚಿಕ್ಕ ತಾತ ಯಾಕೆ ಯಾವಾಗಲೂ ಟೋಪಿ ಕನ್ನಡಕ ಹಾಕೊಂಡಿರ್ತಾರೆ? ಆ ಮಾತು ಕೇಳ್ತಿದ್ದಂಗೆ ಅಪ್ಪ ಗಂಭೀರರಾದರು. ಮಗನೇ, ಅದನ್ನು ನಿಮ್ಮ ಚಿಕ್ಕ ತಾತನ್ನೇ ಕೇಳ್ಬಿಡು ನೀನು ಅಂದರು. ಇಲ್ಲ, ಚಿಕ್ಕ ತಾತ ಎಲ್ಲ ವಿಚಾರದಲ್ಲೂ ನನಗೆ ಬಹಳ ಪ್ರೀತಿಯಿಂದ ಮಾತಾಡಿಸ್ತಾರೆ. ಅದ್ರ ಬಗ್ಗೆ ಕೇಳಿದ್ರೆ ಅಥವಾ ಪಟಾಕಿ ಬಗ್ಗೆ ಹೇಳಿದ್ರೆ ಸಾಕು ಉರ್ದು ಬೀಳ್ತಾರೆ. ನನಗೆ ಅವ್ರನ್ನ ನೋಡಿಬಿಟ್ರೆ ಭಾಳ ಭಯ ಆಗುತ್ತೆ ಆ ವಿಚಾರದಲ್ಲಿ ಅಂದಾಗ, ಸರಿ ನಾನು ಬರ್ತೀನಿ ಬಾ ಮಾತಾಡೋಣ ಅಂತ ಹೇಳಿ ಚಿಕ್ಕ ತಾತನ ಹತ್ರ ಕರ್ಕೊಂಡು ಹೋದರು. ಚಿಕ್ಕ ತಾತ ಇವನನ್ನು ನೋಡಿ ನಕ್ಕಿದ್ರು. ನಗ್ತಾ ಹೀಗೆ ಅದು ಇದು ಮಾತಾಡ್ತಾ ಇದ್ರು. ಏನೋ ಮರಿ, ಏನು ಮಾಡ್ತಿದ್ಯಾ, ಸ್ವೀಟ್ ತಿಂದ್ಯಾ ಎಲ್ಲ ಕೇಳಿದ್ರು. ಇವನು ಎಲ್ಲ ಹೇಳ್ದ. ಚಿಕ್ಕ ತಾತ, ನೀವು ಯಾಕೆ ಟೋಪಿ ಕನ್ನಡಕ ಹಾಕೊಂಡಿರೋದು ಅಂತ ಅಂದ. ನಗ್ತಾ ಇದ್ದಿದ್ದ ಮುಖ ಗಂಭೀರ ಆಯಿತು. ಆಮೇಲೆ ಯಾಕೆ ತಾತ ಅಷ್ಟೊಂದು ಬೇಜಾರ, ಬನ್ನಿ ಪಟಾಕಿ ಹೊಡೆಯೋಣ ಅಂತಿದ್ದಂಗೆ ರೇಗೆ ಬಿಟ್ಟರು. ಮರಿ, ನಿಂಗೆ ಎಷ್ಟು ಸರಿ ಹೇಳಿದ್ದೀನೋ, ಪಟಾಕಿ ವಿಚಾರ ಆಗಲಿ ಬೇರೆದೇನ ಆಗಲಿ ನನ್ನ ಹತ್ರ ಮಾತಾಡಬೇಡ ನೀನು ಅಂತ. ನಾನು ಯಾವತ್ತಾದ್ರೂ ಪಟಾಕಿ ಕೊಡ್ಸಿದ್ದೀನಾ ನಿನಗೆ? ನಾನು ಹೇಳ್ತಿದ್ದೀನಿ, ನಿನಗೂ ಇದೆಲ್ಲ ಒಳ್ಳೇದಲ್ಲಪ್ಪ, ನಾನು ಹೇಳೋದನ್ನ ಕೇಳು ಅಂತ ಅಂದರು. ಯಾಕೆ ತಾತ ಅಂತ ಹಠ ಹಿಡ್ದಾಗ ಸತ್ಯ ಹೇಳಲೇಬೇಕಾಯಿತು. ಮೊದಲು ಅವರು ತನ್ನ ಟೋಪಿನ ತೆಗೆದ್ರು. ಅಷ್ಟು ವರ್ಷಗಳಲ್ಲಿ ಅವರು ಯಾವತ್ತೂ ಟೋಪಿ ತೆಗೆದಿರಲಿಲ್ಲ. ಈವನ್ ಮನೆಯವ್ರಿಗೂ ಕೂಡ ಅದ್ರ ಬಗ್ಗೆ ಬಹಳಷ್ಟು ಆಸಕ್ತಿ ಇತ್ತು, ಏನಿದೆ ಆ ಟೋಪಿ ಯಾಕೆ ತೆಗಿತಾ ಇಲ್ಲ ಅಂತ. ಈ ವಾಟಾಳ್ ನಾಗರಾಜ್ ಅವ್ರನ್ನ ನೋಡ್ದಂಗೆ ಆಗ್ತಾ ಇತ್ತು ಅವ್ರನ್ನ ನೋಡಿದ್ರೆ. ಸರಿ, ಟೋಪಿನ ತೆಗೆದ್ರು. ಟೋಪಿ ತೆಗೆದಾಗೆ ಗೊತ್ತಾಗಿದ್ದು ಅವ್ರ ತಲೆಯಲ್ಲಿ ಕೂದಲೇ ಇಲ್ಲ ಅಂತ.
ಇವನು ನಕ್ಪುಟ, ತಾತ ನಿಮ್ಮ ತಲೆಯಲ್ಲಿ ಕೂದಲೇ ಇಲ್ಲ ಅಂದ. ಹ್ಞೂ ಮರಿ, ನನಗೂ ವಯಸ್ಸಾಯ್ತಲ್ವೇನೋ ಅಂತ ಅಂದ್ಬಿಟ್ಟು ಟೋಪಿ ತೆಗೆದಿಟ್ರು. ಆಮೇಲೆ ಕಪ್ಪು ಕನ್ನಡಕನ ತೆಗಿತಾರೆ. ಆ ಕನ್ನಡಕನ ತೆಗಿತಿದ್ದಂಗೆ ಸ್ವತಃ ಹುಡುಗರಪ್ಪ ಅಂದರೆ ಮನುರಪ್ಪನೇ ಶಾಕ್ಗೆ ಒಳಗಾಗೋಗ್ಬಿಟ್ರು. ಅವ್ರ ತಾತ ಕೂಡ ಅಲ್ಲಿಗೆ ಬಂದರು. ಅಷ್ಟೊತ್ತಿಗೆ ನೋಡಿದ್ರೆ ಚಿಕ್ಕ ತಾತಂಗೆ ಒಂದು ಕಣ್ಣೇ ಇಲ್ಲ. ಮನೆಯವರಿಗೆಲ್ಲ ಆಶ್ಚರ್ಯ. ಹಬ್ಬದ ದಿನ ಎಲ್ಲರೂ ಕೂಡ ಆಘಾತ ಆದವರಂತೆ ಅವ್ರನ್ನ ನೋಡ್ತಾ ಇದ್ರು. ಆಗ ಚಿಕ್ಕ ತಾತ ಹೇಳಿದ್ರು, ಈಗ ಗೊತ್ತಾಯ್ತಾ ಮರಿ ನಾನು ಯಾಕೆ ಟೋಪಿ ಮತ್ತು ಕನ್ನಡಕ ತೆಗಿಯೋದಿಲ್ಲ ಅಂತ. ನಿಂತರ ನಾನು ಕೂಡ ಚಿಕ್ಕ ವಯಸ್ಸಲ್ಲಿ ಭಾಳ ಹಠ ಮಾಡ್ತಾ ಇದ್ದೆ, ನನಗೆ ಅದೇ ಬೇಕು ಇದೇ ಬೇಕು ಅಂತ. ನಮ್ಮ ಅಪ್ಪ ಏನೋ ನಿಮ್ಮಪ್ಪನ ಥರ ಕೇಳಿದ್ದೆಲ್ಲ ತಂದು ಕೊಡ್ತಾ ಇರಲಿಲ್ಲ. ಅವ್ರು ದುಡಿಯೋದು ಮನೆ ನಡೆಸೋಕ್ಕೆ ಆಗ್ತಾ ಇರಲಿಲ್ಲ. ಹಾಗೂ ನನ್ನ ಭಾಳ ಇಷ್ಟಪಡ್ತಿದ್ರು. ನಮ್ಮ ಅಣ್ಣ ಇದ್ದಾನಲ್ಲ, ನಮ್ಮ ಅಣ್ಣ ಕೂಡ ನನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದ. ಅದೇನಪ್ಪ ನಿಮ್ಮ ತಾತ ನೋಡಿ ಇಲ್ಲೇ ಇದಾನಲ್ಲ ಅಂದಾಗ ತಾತನ ಮುಖ ನೋಡ್ದ ಅವನು. ತಾತ ಗಂಭೀರನಾಗಿ ನಿಂತಿದ್ದ. ಏನಿಲ್ಲ, ಅವತ್ತೊಂದು ದಿನ ಹಿಂಗೆ ಆಯಿತು. ದೀಪಾವಳಿ, ಊರಿನವರೆಲ್ಲ ಬಹಳ ಸಂಭ್ರಮದಿಂದ ದೀಪಾವಳಿ ಆಚರಿಸ್ತಿದ್ರು. ಪಟಾಕಿ ಅನ್ನೋದು ಊರಲ್ಲೇನಿರಲಿಲ್ಲ. ಅವತ್ತು ಅಷ್ಟು ವರ್ಷಗಳು ನಾನು ಯಾವತ್ತೂ ಪಟಾಕಿ ಬಗ್ಗೆ ಹೆಚ್ಚಿಗೆ ಆಸಕ್ತಿ ತೋರಿಸಿರ್ಲಿಲ್ಲ. ಆದರೆ ಅವ್ರಿವ್ರು ಹೊಡೆಯೋದು ನೋಡಿ ನಾನೂ ಹೊಡಿಬೇಕು ಅಂತ ಅನ್ನಿಸ್ತು. ನಮ್ಮ ಅಪ್ಪನ ಕೇಳಿದೆ, ದುಡ್ಡಿಲ್ಲ ನಂಗೆ ಕೊಡ್ಸೋಕ್ಕಾಗಲ್ಲ ಅಂದರು. ಅಣ್ಣನ ಕೇಳಿದೆ, ಅಣ್ಣ ಕೂಡ ಹಂಗೂ ಹಿಂಗೂ ಮಾಡಿದ್ರು. ಸ್ವಲ್ಪ ಅಣ್ಣ ದುಡಿತಾಯಿದ್ರು, ಇರಲಿ ಅಂತ ನನಗೆ ಅಂತ ಒಂದು ಪಟಾಕಿಗಳನ್ನ ತಾಮನ್ ಕೊಟ್ಟರು. ನನಗೂ ಸಂಭ್ರಮ, ಹೂಕುಂಡ ಹಚ್ಚಬೇಕು, ರಾಕೆಟ್ ಹಚ್ಚಬೇಕು, ಪಟಾಕಿ ಹೊಡಿಬೇಕು, ಅದು ದೊಡ್ಡ ದೊಡ್ಡ ಶಬ್ದ ಬರೋ ಲಕ್ಷ್ಮೀ ಪಟಾಕಿ, ಈರುಳ್ಳಿ ಬಾಂಬು, ಆಟಮ್ ಬಾಂಬು ಇವುಗಳನ್ನೇ ಹೊಡಿಬೇಕು. ನನಗೆಷ್ಟು ಖುಷಿಯಾಗಿತ್ತು ಅಂದರೆ ಯಾರನ್ನೂ ಕೂಡ ನನ್ನ ಜೊತೆ ಕರ್ಕೊಳ್ತಾ ಇರಲಿಲ್ಲ, ಒಬ್ಬನೇ ಹೊಡಿತಾ ಇದ್ದೆ. ಮನೇಲಿ ಹೇಳಿದ್ರು, ಬೇಡ ಕಣೋ ಭಾಳ ಕಷ್ಟ, ನಿನಗೆ ಅನುಭವ ಇಲ್ಲ ಅಂತ. ಆದರೂ ಕೇಳಲಿಲ್ಲ. ನಮ್ಮ ಹುಡುಗ ಒಬ್ಬ ಇದ್ದ ನನ್ನ ಸ್ನೇಹಿತ, ಅವನೇನು ಮಾಡ್ದ, ಲೋ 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 ಪಟಾಕಿ ನಿಂಗೆ ಹೊಡೆದ್ರೆ ಮಜಾ ಬರಲ್ಲ ಕಣೋ, ಅಲ್ಲಿ ನೋಡ್ತಾ ಇದ್ದೆ ಅವ್ರು ಹೆಂಗೆ ಹೊಡಿತಾ ಇದ್ರು ಗೊತ್ತಾ, ಒಂದು ತೆಂಗಿನ ಚಿಪ್ ಇಟ್ಬಿಟ್ಟು ಈರುಳ್ಳಿ ಬಾಂಬ್ ಒಳಗಡೆ ಇಟ್ಬಿಟ್ಟು ಹಚ್ಚುತ್ತಾ ಇದ್ರು ಕಣೋ, ನಾವು ಹಾಗೆ ಮಾಡಿಬಿಡೋಣ ಅಂತ ಅಂದ. ನನಗೂ ಭಾಳ ಉತ್ಸಾಹ. ಸರಿ ಸರಿ ನೀನು ಹೇಳಿದ ಸರಿಯಾಗೇ ಇದೆ ಅಂತ ಹೇಳ್ಬಿಟ್ಟು ಅವನ ಜೊತೆ ಸೇರ್ಕೊಂಡು ಒಂದು ತೆಂಗಿನ ಚಿಪ್ ತಗೊಬಂದ್ವಿ. ಮನೇಲಿ ಬೇಡ ಕಣ್ರೋ, ಅದು ನಿಮಗೆ ಬರೋದಿಲ್ಲ, ಅದು ಗೊತ್ತಾಗೋದಿಲ್ಲ, ಸುಮ್ಮನೆ ಸಿಡಿಯುತ್ತೆ ಅಂತ ಎಚ್ಚರಿಕೆ ಕೊಡ್ತಲೇ ಇದ್ದರು. ನಾನು ಅವ್ರ ಮಾತು ಕೇಳಲಿಲ್ಲ. ಅಣ್ಣ ಬೈದ, ಅಪ್ಪ ಬೈದರು. ನಾನು ತಲೆ ಕೆಡ್ಸ್ಕೊಳ್ಳಿಲ್ಲ, ನಾನು ಹುಷಾರಾಗೆ ಹೊಡಿತೀನಿ ಬಿಡಿ ಅಂತ ಹೇಳಿ ತೆಂಗಿನ ಚಿಪ್ಪನ ಮೇಲೆ ಇಟ್ಬಿಟ್ಟು ಈರುಳ್ಳಿ ಬಾಂಬ್ ಒಳಗಡೆ ಇಟ್ಟು ಹಚ್ಚಿದೆ. ಎಷ್ಟೊತ್ತಾದರೂ ಅದು ಡಮ್ ಅನ್ಲೇ ಇಲ್ಲ. ಕಿವಿ ಮುಚ್ಕೊಂಡಿದ್ವಿ, ಈಗನ್ನುತ್ತೆ ಅವಾಗನ್ನುತ್ತೆ ಅಂತ. ಅನ್ಲೇ ಇಲ್ಲ. ಓಹೋ, ಟುಸ್ ಪಟಾಕಿ ಆಗಿರ್ಬೇಕು ಬಿಡಿದು ಅಂತ ಹೇಳಿ ಅದನ್ನು ಎತ್ತಕ್ಕೋದೆ. ಮನೇಲಿ ಬೇಡ ಕಣೋ ಅಂತ ಅಂದರು. ಅವ್ರು ಹೇಳಿದಕ್ಕೂ ನಾನು ಹಿಂಗೆ ಎತ್ತಿದಕ್ಕೂ ಸರಿ ಹೋಯಿತು. ಅಲ್ಲಿವರೆಗೂ ಟುಸ್ ಪಟಾಕಿ ಥರ ಇದ್ದಂಥ ಈರುಳ್ಳಿ ಬಾಂಬು ಢಬ್ ಅಂತ ಜೋರಾಗಿ ಸಿಡಿದ್ಬಿಡ್ತು. ಅವನು ತೆಂಗಿನ ಚಿಪ್ಪಿಟ್ಟಿದ್ನಲ್ಲ, ತೆಂಗಿನ ಚಿಪ್ಪು ಕಣ್ಗೊಡೀತು. ಆ ಪಟಾಕಿದು ಕಿಡಿ ಬಂದು ಕಣ್ಣಿಗೆ ಬಿತ್ತು. ನಿನಗೆ ಗೊತ್ತಿಲ್ಲ, ಆ ಪಟಾಕಿ ಸಿಡ್ದಿದ್ದ ರಭಸಕ್ಕೆ ನನ್ನ ಎಡಗಣ್ಣು ಅಲ್ಲೇ ಕೆಳಗಡೆ ಬಿದ್ದೋಯ್ತು. ನೀನು ನಂಬಲ್ಲ, ಇದು ಸುಳ್ಳು ಹೇಳ್ತಾ ಇಲ್ಲ. ಅವತ್ತಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ಹಾಸ್ಪಿಟ್ಲಲ್ಲೆಲ್ಲ ಚೆಕ್ ಮಾಡಿದ್ರು. ಇಲ್ಲ, ಇದು ಭಾಳ ಕಷ್ಟ ಇದೆ, ಒಂದು ಕಣ್ಣು ತೆಗಿಲೇಬೇಕು ಅಂತ ಅಂದರು. ಅನಿವಾರ್ಯ, ಅವತ್ತು ನಾನು ಅತ್ತಿದ್ದು. ಜೀವನದಲ್ಲಿ ನಾನು ಪಟಾಕಿನೇ ಹೊಡಿಬೇಕು ಅಂದ್ಕೊಂಡವನಲ್ಲ, ಏನೋ ಸಂಭ್ರಮದಲ್ಲಿ ಏನೋ ಉತ್ಸಾಹದಲ್ಲಿ ದೀಪಾವಳಿ ಅಂದರೆ ಪಟಾಕಿ ಮಾತ್ರ, ಅದು ಬಿಟ್ಟರೆ ಇಲ್ಲ ಅನ್ನೋ ಥರ ಫ್ರೆಂಡ್ಸ್ಗಳ ಜೊತೆ ಸೇರಿ ಮನೆಯವ್ರ ಮಾತು ಕೇಳದೆ ಪಟಾಕಿ ಹೊಡೆಯೋಕ್ಕೆ ಹೋದೆ. ಇವತ್ತು ನನ್ನ ಜೀವನನೇ ಕತ್ತಲೆ ಆಗೋಯ್ತು ಅಂತ ಬಹಳ ನೋವಾಯಿತು. ಯಾರ ಹತ್ರ ಹೇಳ್ಕೊಳ್ಳಿ, ನನ್ನ ನೋವು ನಾನೇ ಪಡಬೇಕಲ್ವಾ? ಅವತ್ತೇ ಕೊನೆ. ಪಟಾಕಿ ಅನ್ನೋ ಶಬ್ದ ಕೇಳಿದ್ರೆ ಕನಸಲ್ಲೂ ಕೂಡ ಹೆದರ್ತೀನಿ ನಾನು. ನಿನಗೂ ಕೂಡ ಅದಕ್ಕೋಸ್ಕರನೇ ಪಟಾಕಿ ಬೇಡ ಮಗನೇ ಅಂತ ಅನ್ನೋದು. ನೀನು ನನ್ನ ಮಾತು ಕೇಳಲ್ಲ, ಇನ್ನೂ ಚಿಕ್ಕ ಹುಡುಗ, ಇರಲಿ ಬಿಡು ಅಂತ ನಾನು ಸುಮ್ಮನಾಗ್ತೀನಿ. ಆದರೆ ದೊಡ್ಡ ದೊಡ್ಡ ಪಟಾಕಿ ಹೊಡಿಬೇಡಪ್ಪ. ಒಂದು ಸಲ ನಾವು ಮಾಡೋ ತಪ್ಪು ನೋಡು, ಇವತ್ತು ನನ್ನ ಇಡೀ ಬದುಕನ್ನೇ ಆಪೋಷಣ ತೊಗೊಂಬಿಟ್ಟಿದೆ. ನನಗೆ ನಿನಗೆ ಹೇಳೋ ವಿಚಾರ ಅಲ್ಲ, ಆದರೆ ಹೇಳಬೇಕು, ನಿನಗೆ ಅರ್ಥ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಇವತ್ತು ನಾನು ಒಂಟಿ ಕಣೋ, ನೀವೆಲ್ಲ ಬಿಟ್ಟರೆ ನನಗೆ ಇನ್ಯಾರೂ ಇಲ್ಲ, ಹೆಂಡತಿ ಇಲ್ಲ, ಮಕ್ಕಳಿಲ್ಲ, ಸಂಸಾರ ಇಲ್ಲ. ಯಾಕೆ ಎಲ್ಲ ಈ ಪಟಾಕಿ ತಂದ ದುರಂತದಿಂದ ಆಗಿದ್ದು. ನೋಡು, ದೀಪಾವಳಿ ದಿನ ದೀಪಗಳನ್ನ ಹಚ್ಚು, ಅದು ಭಾಳ ಒಳ್ಳೆಯದು. ಪಟಾಕಿಗಳನ್ನ ಆದಷ್ಟು ನೀನು ಕಂಟ್ರೋಲ್ ಮಾಡು, ಅದು ನಿನಗೂ ಒಳ್ಳೆಯದು, ಎಲ್ರಿಗೂ ಒಳ್ಳೆಯದು. ತಾತನ ಕತೆ ಕೇಳಿ ಮನೆಯವರೆಲ್ಲ ಕಣ್ಣೀರು ಹಾಕಿದ್ರು. ಅವ್ರು ಇಲ್ಲಿವರೆಗೆ ತಾತನಿಗೇನಾಗಿದೆ, ಚಿಕ್ಕ ತಾತನಿಗೇನಾಗಿದೆ ಅನ್ನೋದ್ರ ಬಗ್ಗೆ ಯಾರೂ ಗಮನ ಕೊಟ್ಟಿರಲಿಲ್ಲ. ಏನೋ ಸಮಸ್ಯೆ ಇದೆ, ಅವತ್ತಿಂದ ಹಾಗೆ ಇದ್ದಾರೆ ಅಂದ್ಕೊಂಡಿದ್ರೆ ಹೊರತು ಇಷ್ಟೊಂದು ದಾರುಣವಾದ ಕತೆ ಅದರಿಂದ ಇದೆ ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಚಿಕ್ಕ ತಾತ ಮತ್ತೆ ಕನ್ನಡಕ ಹಾಕಿದ್ರು, ಟೋಪಿ ಹಾಕಿದ್ರು. ಮನು ಅವರನ್ನೇ ನೋಡ್ತಿದ್ದ. ಪಟಾಕಿ ಹೊಡೆಯನ್ ಬಾ ಮನು, ಹೊರಗಡೆಯಿಂದ ಯಾರೋ ಕರೆದ್ರು. ಇಲ್ಲ ಕಣೋ, ಬೇಡ ಕಣೋ, ನಾನು ಇವತ್ತಿನಿಂದ ಪಟಾಕಿ ಹೊಡೆಯಲ್ಲ ಅಂದವನೇ ಪಟಾಕಿ ಬಾಕ್ಸ್ನ ತಗೊಂಡು ಹೊರಗಡೆ ಎಸ್ದುಬಿಟ್ಟ. ಮನುವಿನ ನಿರ್ಧಾರ ನೋಡಿ ಮನೆಯವ್ರಿಗೂ ಕೂಡ ಖುಷಿಯಾಯಿತು. ಅಷ್ಟೇ ಅಲ್ಲ, ದೀಪಗಳನ್ನ ಹಚ್ಚೋಣ, ಪಟಾಕಿಗಳನ್ನ ಇನ್ನು ಕೈ ಬಿಡೋಣ ಅನ್ನೋ ನಿರ್ಧಾರಕ್ಕೆ ಮನೆಯವರೆಲ್ಲ ಬಂದರು. ಸ್ನೇಹಿತರೆ, ಇದು ಒಂದು ಕತೆ ಅನಿಸಬಹುದು, ಆದರೆ ಇದು ನೈಜವಾದ ಕತೆ. ಎಷ್ಟೋ ಬಾರಿ ನಮ್ಮ ಸುತ್ತಮುತ್ತಲಿನಲ್ಲಿ ಇಂಥ ಪ್ರಕರಣಗಳನ್ನು ನೋಡಿರ್ತೀವಿ. ಒಮ್ಮೆ ಕಣ್ಣಿಗೆ ಹಾನಿಯಾದರೆ ಅಥವಾ ಬೇರೆ ಕಡೆ ಹಾನಿಯಾದರೆ ಅದನ್ನು ಮತ್ತೆ ತುಂಬಿಸ್ಕೊಳ್ಳೋದು ಭಾಳನೇ ಕಷ್ಟ. ಹೀಗಾಗಿಯೇ ಪಟಾಕಿ ಹಚ್ಚಿ, ಆದರೆ ಹುಷಾರಾಗಿರಿ ಅನ್ನೋದಷ್ಟೇ ಈ ಕಥೆಯ ಆಶಯ.